ಆರೋಗ್ಯದ ವಿಚಾರದಲ್ಲಿ ಕೇಂದ್ರ ಸರ್ಕಾರವು ಒಂದು ದೊಡ್ಡ ಸ್ಟೆಪ್ ಅನ್ನ ತೆಗೆದುಕೊಂಡಿದೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ಆರೋಗ್ಯ ಅಂತ ಹೇಳಿದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಚೆನ್ನಾಗಿರ್ಬೇಕು. ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಒಂದೊಂದ್ ಸಾರಿ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ಆ ಒಂದು ಹಾಸ್ಪಿಟಲ್ಗಳಲ್ಲಿ ಆಗ್ತಕ್ಕಂಥ ಖರ್ಚನ್ನ ನೀಗ್ಸೋದು ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ನಮ್ಮಲ್ಲಿದ್ದಂತಹ ಕೆಲವು ಆಸ್ತಿಗಳನ್ನ, ಹಣಗಳನ್ನ ಮತ್ತೆ ಸಂಪತ್ತನ್ನ ಕಳೆದುಕೊಳ್ಳುವ ಸಂದರ್ಭವೂ ಕೂಡ ಬರ್ಬೋದು. ಅದರಲ್ಲೂ ಕೂಡ ಅತ್ಯಂತ ಕಡುಬಡವರಾಗಿದ್ದರೆ ತಮ್ಮ ಜೀವನವನ್ನೇ ಕಳೆದುಕೊಳ್ಳುವಂತ ಪರಿಸ್ಥಿತಿ ಬರ್ಬೋದು. ಇದಕ್ಕಾಗಿ ಕೇಂದ್ರ ಸರ್ಕಾರ ಒಂದು ಬಿಗ್ ಸ್ಟೆಪ್ ಅನ್ನ ತೆಗೆದುಕೊಂಡಿದೆ. ಅದೇನು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಮೂಲಕ ನಾನು ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳ ಅಪ್ಡೇಟ್ ಗಳನ್ನ ನೀವು ತಗೊಳ್ಳಿ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕಾಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡಿ. ನಾನು ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ನಾನು ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ ಗಳನ್ನ ನೀವು ತಗೊಳಕ್ಕೆ ಸಾಧ್ಯ ಆಗ್ತದೆ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ayushman Bharat Yojane ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಯೋಜನೆ ಅಂತ ಅನ್ಕೊಂಡಿದ್ದೀನಿ. ayushman Bharat Yojane ಅಂದ್ರೆ ಏನು? ಕೇಂದ್ರ ಸರ್ಕಾರವು ರಾಷ್ಟ್ರದ ಜನರ ಆರೋಗ್ಯಕ್ಕಾಗಿ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನೆಯ ಮೂಲಕ ನೀಡ್ತಾ ಇರ್ತಕ್ಕಂಥ ಒಂದು ಆರೋಗ್ಯ ವಿಮೆಯೇ ayushman bharat ಆರೋಗ್ಯ ವಿಮೆ. ಹಾಗಾದ್ರೆ ಈ ayushman bharat ವಿಮೆ ಯೋಜನೆ ಇದಕ್ಕಿಂತಲೂ ಹಿಂದೆ ಬಹುತೇಕವಾಗಿ ಯಾರ್ಯಾರು ಕೂಲಿ ಕಾರ್ಮಿಕರು, ಬಡವರು, ಕಟ್ಟಡ ಕಾರ್ಮಿಕರು, ಯಾರ ಕೈಲಿ ಟ್ರೀಟ್ಮೆಂಟ್ ಗಳನ್ನ ಅಂದ್ರೆ ಬೇಸಿಕ್ ಟ್ರೀಟ್ಮೆಂಟ್ ಗಳನ್ನ ತೆಗೆದುಕೊಳ್ಳಕ್ ಆಗೋದಿಲ್ವೋ ಅಂತ ಎಲ್ಲರಿಗೆ ಈ ಸೌಲಭ್ಯವನ್ನು ವಿಸ್ತರಿಸಿ ಕೊಡ್ಲಾಗಿತ್ತು. ಆದ್ರೆ ಈಗ ಎಪ್ಪತ್ತು ವರ್ಷ ದಾಟಿದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಇದನ್ನ ವಿಸ್ತರಿಸಲಾಗಿದೆ. ಅಂದ್ರೆ ಎಪ್ಪತ್ತು ವರ್ಷ ದಾಟಿದ ಯಾವ ಹಿರಿಯ ನಾಗರಿಕರು ಇದಾರೋ ಅವರೆಲ್ಲರಿಗೂ ಕೂಡ ಈಗ ಮಾಡಿರ್ತಕ್ಕಂಥ ಈ ಒಂದು ಆರೋಗ್ಯ ವಿಮೆ ಯೋಜನೆ ಹಿರಿಯ ನಾಗರಿಕರಾಗಿ ಬಹಳ ಭಿನ್ನ ಅಂತಲೇ ಹೇಳ್ಬೇಕು. ಆ ಭಿನ್ನತೆಗಳನ್ನ ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಯಾರಿಗೆ ಈ ಒಂದು ಯೋಜನೆ ವಿಸ್ತರಿಸಲಾಗಿದೆ? ಮೊದಲನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, ಎಪ್ಪತ್ತು ವರ್ಷದ ಹಿರಿಯ ನಾಗರಿಕರಿಗೆ, ಅಂದ್ರೆ ಎಪ್ಪತ್ತು ವರ್ಷ ದಾಟಿದ ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೂ ಕೂಡ ಈ ಒಂದು ಫೆಸಿಲಿಟಿ ದೊರಕುತ್ತೆ. ಇನ್ನು ಎರಡನೇದನ್ನ ನೋಡೋದಾದ್ರೆ, ಅವರು ಯಾವುದೇ ಆದಾಯ ಆಗ್ಬೋದು, ಅಂದ್ರೆ ಅವ್ರ ಇನ್ಕಮ್ ಎಷ್ಟೇ ಆಗ್ಬೋದು, ಅವರು ಯಾವುದೇ ರೀತಿಯಾದ ಆದಾಯಗಳನ್ನ ತೆಗೆದುಕೊಂಡ್ರು ಕೂಡ ಈ ಯೋಜನೆಯ ಫೆಸಿಲಿಟಿಯನ್ನ ಅವರು ತಗೋಬಹುದು. ಮತ್ತೆ ಮೂರನೇದಾಗಿ, ಈ ಒಂದು ಹಿರಿಯ ನಾಗರಿಕರು ಸರ್ಕಾರಿ ಉದ್ಯೋಗಸ್ಥರಾಗಿ ರಿಟೈರ್ಡ್ ಆಗಿರ್ಬೋದು ಅಥವಾ ಪ್ರೈವೇಟ್ ಉದ್ಯೋಗಗಳನ್ನ ಮಾಡ್ತಾ ಇರ್ಬೋದು, ಯಾರೇ ಆಗ್ಲಿ ಅಂಥವ್ರಿಗೂ ಕೂಡ ಈ ಯೋಜನೆಯನ್ನ ನೀಡಲಾಗುತ್ತೆ. ಮತ್ತೆ ನಾಲ್ಕನೇದಾಗಿ, ಅವರು ಯಾವುದೇ ವರ್ಗದವರು, ಜಾತಿಯವರು, ಧರ್ಮದವರು ಯಾರೇ ಆಗಿರ್ಬೋದು ಈ ಯೋಜನೆಯ ಫೆಸಿಲಿಟಿಯನ್ನ ತೆಗೆದುಕೊಳ್ಬಹುದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಎಲಿಜಿಬಿಲಿಟಿ ಅಂತಕ್ಕಂಥದ್ದನ್ನ ಯಾವುದನ್ನು ಮಾಡಿಲ್ಲ. ಎಪ್ಪತ್ತು ವರ್ಷ ಆಗಿರ್ಬೇಕು, ಅದಷ್ಟು ಎಲಿಜಿಬಿಲಿಟಿ. ನಂತರದಲ್ಲಿ ಏನಿದ್ರು ಕೂಡ ಸೌಲಭ್ಯವನ್ನು ಅವರು ತಗೋಬಹುದು. ಕುಟುಂಬದ ಮಿತಿ ಏನಾದ್ರೂ ಇದೆಯಾ? ಅಂದ್ರೆ ಕುಟುಂಬದಲ್ಲಿ ಇಷ್ಟೇ ಜನಕ್ಕೆ ಕೊಡ್ಬೇಕು ಅಂತಕ್ಕಂಥ ಒಂದು ನಿಯಮ ಏನಾದ್ರು ಇದೆಯಾ? ಇದ್ರ ಬಗ್ಗೆ ನೋಡೋದಾದ್ರೆ ಒಂದು ಕುಟುಂಬದಲ್ಲಿ ಎಪ್ಪತ್ತು ವರ್ಷ ದಾಟಿದ ಎರಡು ಜನರಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಎಪ್ಪತ್ತು ವರ್ಷ ಮೀರಿದಂತ ಇಬ್ಬರು ಹಿರಿಯ ನಾಗರಿಕರಿಗೆ ಈ ಸೌಲಭ್ಯವನ್ನು ಒಂದು ಕುಟುಂಬದಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಎರಡನೇದಾಗಿ ಇಬ್ಬರಿಗೆ ಸಪರೇಟ್ ಸಪರೇಟು ಐದು ಐದು ಲಕ್ಷಗಳನ್ನ ಕೊಡ್ತಾರಾ? ಇಲ್ಲ, ಇಬ್ಬರಿಗೂ ಸೇರಿ ಐದು ಲಕ್ಷವನ್ನ ಕೊಡ್ತಾರೆ. ಅವರಿಬ್ಬರಿಗೆ ಅದು ಶೇರ್ ಆಗ್ಬೇಕು. ಅಂದ್ರೆ ಎಷ್ಟು ಜನ, ಒಬ್ಬರಿಗೆ ಒಂದ್ ಲಕ್ಷ ಆಗ್ಬೋದು, ಒಬ್ಬರಿಗೆ ನಾಲ್ಕು ಲಕ್ಷ ಆಗ್ಬೋದು ಒಂದು ವರ್ಷದಲ್ಲಿ ಅವ್ರಿಗೆ ಆಗ್ತಕ್ಕಂತ ಖರ್ಚು. ಅಂದ್ರೆ ಇಬ್ಬರಿಗೂ ಸೇರಿ ಈ ಒಂದು ಯೋಜನೆಯ ಸೌಲಭ್ಯವನ್ನ ಕೊಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ನೋಡೋದಾದ್ರೆ ಈ ಒಂದು ಐದು ಲಕ್ಷವನ್ನ ಆ ಇಬ್ಬರು ಹಿರಿಯ ನಾಗರಿಕರಿಗೆ ಕೊಡ್ತಿದ್ದಾರೆ. ಆದ್ರೆ ಅದೇ ಕುಟುಂಬದಲ್ಲಿ ಯಾರಾದ್ರೂನು ಈ ಒಂದು ayushman bharat ಯೋಜನೆಗೆ ಏನಾದ್ರೂ ಎಲಿಜಿಬಿಲಿಟಿ ಇದ್ದಂತ ಎಪ್ಪತ್ತು ವರ್ಷಕ್ಕಿಂತ ಕಿರಿಯರಿದ್ರೆ ಏನ್ ಮಾಡೋದು? ಅವ್ರಿಗೆ ಸಿಗ್ತಾ ಇದೆಯಾ? ಅಥವಾ ಈ ಒಂದು ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ ಸಿಗಲ್ವಾ ಅಂತ ನೀವೇನಾದ್ರು ಕೇಳೋದಾದ್ರೆ, ಹಿರಿಯ ನಾಗರಿಕರಿಬ್ಬರಿಗೆ ಏನು ಸೌಲಭ್ಯ ಬರ್ತಾ ಇದೆಯೋ ಐದು ಲಕ್ಷ, ಆ ಇಬ್ಬರಿಗೆ ಏನು ಶೇರ್ ಆಗ್ತಾ ಇದೆಯೋ ಅದು ಸಪರೇಟ್. ಅದಕ್ಕಿಂತ ಏನಾದ್ರೂ ಭಿನ್ನವಾಗಿ ಆ ಕುಟುಂಬದಲ್ಲಿ ಎಪ್ಪತ್ತು ವರ್ಷಕ್ಕಿಂತ ಕಿರಿಯವ್ರು ಏನಾದ್ರು ಇದ್ದು ಆ ಸೌಲಭ್ಯಕ್ಕೆ ಎಲಿಜಿಬಲ್ ಇದ್ರೆ ಅವರು ಸಪರೇಟ್ ಅದನ್ನ ಮಾಡಿಸ್ಕೊಳ್ತಾರೆ. ಅವ್ರಿಗೆ ಸಪರೇಟ್ ಐದು ಲಕ್ಷದ ಫೆಸಿಲಿಟಿ ಒಂದು ವರ್ಷಕ್ಕೆ ಸಿಗ್ತಾ ಇರುತ್ತೆ. ಅಂದ್ರೆ ಹಿರಿಯ ನಾಗರಿಕರಿಗೆ ಬೇರೆ ಮತ್ತೆ ಕಿರಿಯ ನಾಗರಿಕರಿಗೆ ಬೇರೆ ಅಂತಕ್ಕಂಥ ಸಪರೇಟ್ ಆಗುತ್ತೆ. ಹಿರಿಯರಿಗೆ ಇಬ್ಬರಿಗೆ ಒಂದು ಕುಟುಂಬಕ್ಕೆ ಸಿಕ್ಕತ್ತೆ, ಅವ್ರಿಗೆ ಯಾವುದೇ ಅಡೆತಡೆಗಳು ಇರುವುದಿಲ್ಲ. ಮತ್ತೆ ಎಷ್ಟು ಮೊತ್ತದ ಆರೋಗ್ಯ ವಿಮೆ ಸಿಗುತ್ತೆ ಇದನ್ನ ನೋಡೋದಾದ್ರೆ ಆಲ್ರೆಡಿ ನಾನು ಹೇಳಿದ್ದೀನಿ, ಐದು ಲಕ್ಷ ಒಂದು ವರ್ಷಕ್ಕೆ ಆರೋಗ್ಯ ವಿಮೆಯಾಗಿ ನೀಡಲಾಗುತ್ತೆ. ಇನ್ನು ಯಾವ ಆಸ್ಪತ್ರೆಗಳಲ್ಲಿ ಈ ಒಂದು ಫೆಸಿಲಿಟಿಯನ್ನ ತೆಗೆದುಕೊಳ್ಬೋದು ಅನ್ನೋದಾದ್ರೆ ಬಹುತೇಕವಾಗಿ ಮೊದಲ ಆದ್ಯತೆಯನ್ನ ಸರ್ಕಾರಿ ಆಸ್ಪತ್ರೆಗಳಿಗೆ ನೀಡಲಾಗಿದೆ, ಎರಡನೇ ಆದ್ಯತೆಯಾಗಿ ಖಾಸಗಿ ಆಸ್ಪತ್ರೆಗಳಿಗೆ ನೀಡಲಾಗಿದೆ. ನಂತರದಲ್ಲಿ ನೀವು ಒಂದು ನೆನಪನ್ನ ಇಡಬೇಕು, ಏನಂತ ಹೇಳಿದ್ರೆ ನೀವೇನಾದ್ರೂ ಸರ್ಕಾರಿ ಆಸ್ಪತ್ರೆಯ ರೆಫರೆನ್ಸ್ ತೆಗೆದುಕೊಳ್ದೇನೆ ಡೈರೆಕ್ಟ್ ಆಗಿ ಖಾಸಗಿ ಆಸ್ಪತ್ರೆಗಳಲ್ಲಿ ನೀವು ಅಡ್ಮಿಟ್ ಆಗಿ ಈ ಸೌಲಭ್ಯಗಳನ್ನ ಪಡಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಆ ದಿಸೆಯಿಂದಾಗಿ ನೀವು ಸರ್ಕಾರಿ ಆಸ್ಪತ್ರೆಯ ರೆಫರೆನ್ಸ್ ಮೂಲಕ ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಈ ಸೌಲಭ್ಯ ಸುಲಭ ಆಗುತ್ತೆ. ಇನ್ನು ನೀವು ಕೇಳೋದಾದ್ರೆ ಹೊರ ರೋಗಿಗಳು ಮತ್ತೆ ಒಳ ರೋಗಿಗಳು ಇಬ್ಬರಿಗೂ ಕೂಡ ಈ ಸೌಲಭ್ಯ ಕೊಡ್ತಾರೆ ಅಂತ ಹೇಳಿದ್ರೆ ಬಹುತೇಕವಾಗಿ ಹೊರರೋಗಿ ವಿಭಾಗಕ್ಕೆ ಈ ಸೌಲಭ್ಯಗಳು ಸಿಗೋದು ಕಷ್ಟ, ಒಳರೋಗಿ ವಿಭಾಗಕ್ಕೆ ಈ ಸೌಲಭ್ಯ ಖಂಡಿತವಾಗಿ ಸಿಗುತ್ತೆ. ಈ ಹೊರರೋಗಿಗಳಿಗೂ ಸಿಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಸರ್ಕಾರಗಳು ಸರಿಯಾಗಿ ಬಿಡುಗಡೆ ಮಾಡಿಲ್ಲ. ಇದ್ರ ಬಗ್ಗೆ ಸರಿಯಾಗಿ ಒಂದು ಮಾಹಿತಿ ದೊರಕಬೇಕಾಗಿದೆ ನಮ್ಗೆಲ್ಲ. ನೆಕ್ಸ್ಟ್ ಬೇರೆ ವಿಮೆಗಳಿದ್ರೆ, ಅಂದ್ರೆ ಬೇರೆ ಈ ತರದ ಒಂದು health ಪಾಲಿಸಿಗಳಿದ್ರೆ ಇದು ಕೂಡ ನಮ್ಗೆ ದೊರಕುತ್ತಾ ಅನ್ನೋ ಪ್ರಶ್ನೆಗೆ ಮೊದಲನೇದಾಗಿ ಒಂದು ಪ್ರೈವೇಟ್ ವಿಮೆ ಅಥವಾ ಒಂದು ಇ ಎಸ್ ಐ ಅಂದ್ರೆ ರಾಜ್ಯ ಸರ್ಕಾರಗಳು ಕೊಡ್ತಕ್ಕಂತ ಒಂದು ವಿಮೆ, ಇ ಎಸ್ ಐ ಫೆಸಿಲಿಟಿ ಅಂತ ಕರಿತೀವಲ್ಲ, ಆ ಒಂದು ಫೆಸಿಲಿಟಿಗಳು ಇದ್ರೆ ಅದರ ಜೊತೆಯಲ್ಲೇ ನೀವು ಅಂದ್ರೆ ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಈ ಸೌಲಭ್ಯಗಳನ್ನು ಪಡ್ಕೋಬಹುದು. ಅಂದ್ರೆ ಆ ಸೌಲಭ್ಯದ ಜೊತೆ ಈ ಸೌಲಭ್ಯಗಳನ್ನು ಕೂಡ ಪಡ್ಕೋಬಹುದು, ಏನು ತೊಂದರೆ ಇಲ್ಲ. ಮತ್ತೆ ಎರಡನೇದಾಗಿ ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆ ಏನ್ ನಾವು ಅದನ್ನ ಸಿ ಜಿ ಎಚ್ ಎಸ್ ಅಂತ ಕರಿತಿದೀವೋ, ಈ ಯೋಜನೆ ಅಡಿಯಲ್ಲಿ ಯಾರಾದ್ರೂ ಬರ್ತಾ ಇದ್ರೆ ಅಂಥವ್ರಿಗೆ ಈ ಸೌಲಭ್ಯವನ್ನ ಕೊಡಲು ಸಾಧ್ಯವಿಲ್ಲ. ಮತ್ತೆ ಯಾರಾದ್ರೂ ಇತರೆ ಸರ್ಕಾರದ ಈ ತರದ ಆರೋಗ್ಯ ಯೋಜನೆಗಳನ್ನ ಪಡ್ಕೊಳ್ತಾ ಇದ್ರೆ ಅವ್ರಿಗೂ ಕೂಡ ಸಿಗೋದಿಲ್ಲ. ಓನ್ಲಿ ಸಿಗೋದು ಯಾರಿಗೆ? ಪ್ರೈವೇಟ್ ಇನ್ಸೂರೆನ್ಸ್ ಮಾಡಿರೋರ್ಗೆ, ಇ ಎಸ್ ಐ ಫೆಸಿಲಿಟಿ ಇರೋರ್ಗೆ ಮಾತ್ರ ಈ ಯೋಜನೆಯಲ್ಲಿ ಸೌಲಭ್ಯಗಳನ್ನ ಪಡ್ಕೋಬಹುದು. ಇತರೆ ಗವರ್ನಮೆಂಟ್ ಯಾವ್ದಾದ್ರು ಯೋಜನೆಗಳಲ್ಲಿ ಇದ್ರೆ ಅವ್ರಿಗೆ ಈ ಒಂದು ಐದು ಲಕ್ಷದ ಒಂದು ವಿಮೆ ಯೋಜನೆ ದೊರಕುವುದಿಲ್ಲ ಅಂತಕ್ಕಂಥದ್ದನ್ನ ತಿಳಿಸಿದೆ. ಹಾಗಾದ್ರೆ ಸಿ ಜಿ ಎಸ್ ಫೆಸಿಲಿಟಿ ಮತ್ತು ಇತರೆ ಗವರ್ಮೆಂಟ್ ಫೆಸಿಲಿಟಿಲಿ ಇರೋರು ayushman bharatಗೆ ಬರೋಕ್ಕಾಗೋದಲ್ವಾ ಅಂತ ನೀವೇನಾದ್ರು ಕೇಳೋದಿದ್ರೆ ಬರ್ಬೋದು. ಹೇಗ್ ಬರ್ಬೋದು ಅಂತ ಹೇಳಿದ್ರೆ ಅವ್ರಿಗೆ ಆಯ್ಕೆಯನ್ನ ಮಾಡುವ ಅವಕಾಶವನ್ನ ನೀಡಿದೆ. ಇಲ್ಲ ಅವರು ಸಿ ಜಿ ಎಚ್ ಎಸ್ ಅಲ್ಲಿ ಇರ್ಬೇಕು ಅಥವಾ ಇತರೆ ಗವರ್ಮೆಂಟ್ ಫೆಸಿಲಿಟಿ ಇರ್ಬೇಕು, ಅದೇನಾದ್ರೂ ಅವ್ರಿಗೆ ಬೇಡ ಅಂತ ಅನ್ಸಿದ್ರೆ ayushman bharatಕ್ಕೆ ಬರ್ಬೋದು. ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಪ್ರೈವೇಟ್ ಇನ್ಸೂರೆನ್ಸ್ ಮತ್ತೆ ಇ ಎಸ್ ಐ ಸೌಲಭ್ಯ ತೆಗೆದುಕೊಂಡು ayushman ತೆಗೆದುಕೊಳ್ತಾರಲ್ಲ, ಅವ್ರ ರೀತಿ ಇವರು ತೆಗೆದುಕೊಳ್ಳಕ್ ಆಗೋದಿಲ್ಲ. ಇವ್ರಿಗೆ ಆಯ್ಕೆಯನ್ನ ಮಾಡಲು ಅವಕಾಶವನ್ನು ಕೊಟ್ಟಿದೆ. ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಿಕೊಂಡು ಮುಂದುವರಿಬಹುದು. ನೆಕ್ಸ್ಟ್ ರಾಷ್ಟ್ರದ ಎಷ್ಟು ಜನರಿಗೆ ಇದು ಉಪಯೋಗ ಆಗುತ್ತೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯ ಇದೆ. ಅದನ್ನ ನೋಡಿದ್ರೆ ನಾಲ್ಕೂವರೆ ಕೋಟಿ ಕುಟುಂಬಗಳಲ್ಲಿ ಸುಮಾರು ಆರು ಕೋಟಿಗೂ ಹೆಚ್ಚು ಹಿರಿಯ ನಾಗರಿಕರಿಗೆ ಈ ಸೌಲಭ್ಯದ ವಿಸ್ತರಣೆಯಾಗಲಿದೆ ಅಂತಕ್ಕಂಥದ್ದನ್ನ ಕೇಂದ್ರ ಸಚಿವ ಸಂಪುಟದಿಂದಲೇ ಮಾಹಿತಿಯನ್ನ ನೀಡಲಾಗಿದೆ. ಜೊತೆಗೆ ಇದರ ವಿಸ್ತರಣೆಯಿಂದ ಎಷ್ಟು ಖರ್ಚಾಗ್ಬೋದು ಅಂತಕ್ಕಂಥದ್ದನ್ನು ಕೂಡ ನಮ್ಗೆ ಹೇಳಿದೆ. ಅದನ್ನ ನೋಡೋದಾದ್ರೆ ಮೊದಲ ವರ್ಷದಲ್ಲಿ, ಇದು ಇಂಪ್ಲಿಮೆಂಟ್ ಆದಂತ ಮೊದಲ ವರ್ಷದಲ್ಲಿ ಮೂರು ಸಾವಿರದ ನಾನೂರ ಮೂವತ್ತೇಳು ಕೋಟಿ ಖರ್ಚಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಮಗೆ ಒದಗಿಸಿಕೊಟ್ಟಿದೆ. ಇನ್ನು ಈ ತರದ ಸೌಲಭ್ಯಗಳನ್ನ ಕೊಟ್ಟಾಗ ಕೊರತೆಗಳೇನು ಇಲ್ವಾ ಇದರಲ್ಲಿ ಅಂತ ಹೇಳಿದ್ರೆ ಕೆಲವು ಕೊರತೆಗಳನ್ನು ಕೂಡ ನಾವು ನೋಡ್ಬೋದು. ಮೊದಲನೇದಾಗಿ ನೋಡೋದಾದ್ರೆ ಬಹುತೇಕವಾಗಿ ಒ ಪಿ ಡಿ ಸೌಲಭ್ಯಕ್ಕೆ, ಅಂದ್ರೆ ಹೊರರೋಗಿ ಅಂತ ನಾವೇನ್ ಕರಿತೀವೋ ಆ ಹೊರರೋಗಿ ಸೌಲಭ್ಯಕ್ಕೆ ಈ ತರದ ಯೋಜನೆಗಳ ವಿಸ್ತರಣೆ ಆಗೋದು ಕಮ್ಮಿ. ಅದರಂತೆ ಈಗ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ರಲ್ಲೂ ಕೂಡ ಈ ಯೋಜನೆಯ ವಿಸ್ತರಣೆ ಬಗ್ಗೆ ಯಾವುದೇ ಮಾಹಿತಿಯನ್ನ ನಮ್ಗೆ ಕೊಟ್ಟಿಲ್ಲ. ಇದನ್ನ ನೋಡುವ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಸುಮಾರು ಫಿಫ್ಟಿ ಟು ಏಯ್ಟಿ ಪರ್ಸೆಂಟ್ ಜನ ಔಟ್ ಪೇಷೆಂಟ್ ಆಗೇ ಹೋಗ್ತಾರೆ. ಅಂದ್ರೆ ದಿನ ಹೋಗಿ ತೋರಿಸ್ಕೊ ಬರೋರೇ ಇರ್ತಾರೆ. ಇನ್ನು ಇನ್ ಪೇಷೆಂಟ್ ಆಗ್ತಕ್ಕಂಥವ್ರು ಕಡಿಮೆ, ಇನ್ನು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಅಲ್ಲಿ ಇರ್ತಾರೆ. ಅಂದ್ರೆ ಔಟ್ ಪೇಷೆಂಟ್ ಅವ್ರಿಗೆ ಈ ಸೌಲಭ್ಯವನ್ನು ವಿಸ್ತರಣೆ ಮಾಡಿದ್ರೆ ಬಹಳ ಚೆನ್ನಾಗ್ತದೆ ಅಂತಕ್ಕಂಥದನ್ನ ನಾವು ನೋಡ್ಬೋದು. ಮತ್ತೆ ಎರಡನೇದಾಗಿ ನೋಡೋದಾದ್ರೆ ಎಲಿಜಿಬಿಲಿಟಿ ಅನ್ನುವಂತ ಸಂದರ್ಭದಲ್ಲಿ ಯಾವ್ಯಾವ ಎಲಿಜಿಬಿಲಿಟಿಯನ್ನ ನಾವು ಕರೆಕ್ಟ್ ಆಗಿ ತಗೊಳ್ತಾ ಇದೀವಿ ಅಂತಕ್ಕಂಥದ್ದನ್ನು ಪ್ರಾಪರ್ ಆಗಿ ಕೊಟ್ರೆ ಉತ್ತಮ ಆಗುತ್ತೆ. ಏನು ಈ ಒಂದು ಎಲಿಜಿಬಿಲಿಟಿಯನ್ನ ಮಾಡುವಾಗ, ಅಂದ್ರೆ ಈ ಒಂದು ಸೌಲಭ್ಯನ ಕೊಡ್ಲಿಕ್ಕೆ ಎಲಿಜಿಬಿಲಿಟಿಯನ್ನು ಮಾಡುವಾಗ, ಆ ಒಂದು ಅಪ್ಲೈ ಮಾಡುವಾಗ ರೇಷನ್ ಕಾರ್ಡ್ ಅನ್ನ ಹಾಕಿದ್ರೆ ಅದು ಎಲಿಜಿಬಿಲಿಟಿಯನ್ನ ತೋರ್ಸುತ್ತೆ. ಎಷ್ಟೋ ಸಂದರ್ಭದಲ್ಲಿ ರೇಷನ್ ಕಾರ್ಡ್ ಎಲಿಜಿಬಲ್ ಇಲ್ಲದೆ ಇರೋರಿಗೆ ಸಿಕ್ಕಿರೋದನ್ನ ನಾವು ನೋಡ್ತೀವಿ. ಅಂತ ಸಂದರ್ಭದಲ್ಲಿ ಈ ಸೌಲಭ್ಯ ಪ್ರಾಪರ್ ಆಗಿ ಯಾರಿಗೆ ಸಿಗ್ಬೇಕು ಅವ್ರಿಗೆ ಸಿಗ್ತಾ ಇರಲ್ಲ. ಇದ್ರಲ್ಲೂ ಕೂಡ ಸ್ವಲ್ಪ ರಿಫಾರ್ಮೆನ್ಸ್ ಆಗ್ಬೇಕು. ಮತ್ತೆ ಈ ಸೌಲಭ್ಯಗಳನ್ನ ಇನ್ನೂ ಎಷ್ಟು ಮಂದಿಗೆ ವಿಸ್ತಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟು ಮಂದಿಗೆ ವಿಸ್ತಾರ ಮಾಡಿದ್ರೆ ಬಹಳ ಉತ್ತಮ ಆಗುತ್ತೆ. ಯಾಕಂತ ಹೇಳಿದ್ರೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಂದು ದೇಶದ ಜಿ ಡಿ ಪಿ ಅಂತಕ್ಕಂಥದ್ದು ಹೆಚ್ಚಬೇಕು ಅಂದ್ರೆ ಆ ದೇಶದ ಆರೋಗ್ಯ ಬಹಳ ಇಂಪಾರ್ಟೆಂಟ್. ಆದಿಸಿಂದಾಗಿ ಪ್ರೀತಿಯ ವೀಕ್ಷಕರೇ, ಈ ಒಂದು ಆರೋಗ್ಯದ ವಿಚಾರದಲ್ಲಿ ಎಲ್ರಿಗೂ ಕೂಡ ಮಾಹಿತಿ ಬೇಕಾಗುತ್ತೆ. ಇದನ್ನ ನೀವು ದಯವಿಟ್ಟು ಶೇರ್ ಮಾಡಿ, ಹಾಗೂ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರುತ್ತೆ ಒಂದು ಲೈಕ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಇಡೀ ayushman bharat card ಹೇಗೆ ವರ್ಕ್ ಆಗುತ್ತೆ, ಯಾವ ರೀತಿ ನಾವು ಅದನ್ನ ನೋಡ್ಬೇಕು, ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆ, ಈ ತರದ ಹಲವಾರು ವಿಚಾರಗಳನ್ನ ನಿಮ್ ಮುಂದೆ ತೆಗೆದುಕೊಂಡು ಬರೋಕೆ ಮುಂದಾಗಿದ್ದೀನಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನ್ ಮಾಡ್ತಕ್ಕಂತ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ತಲುಪ್ತವೆ. ಜೊತೆಗೆ ಒಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ, ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಮತ್ತೆ ಯಾವ ತರದ ವಿಡಿಯೋಗಳು ನಿಮಗೆ ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಕುರಿತು ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಎಲ್ಲರಿಗೂ ನಮಸ್ಕಾರ.